ಹದಿಮೂರನೇ ತಾರೀಕು ಅರ್ನಿಂಗ್ಸ್ ಎಷ್ಟಾಗಿದೆ ಏನು ಅಂತ, ಎಷ್ಟು ಟ್ರಿಪ್ ಮಾಡಿದ್ದೀನಿ, ಎಷ್ಟು ಅವರ್ ತೊಗೊಂಡಿದ್ದೀನಿ, ಎಷ್ಟು ಪಾಯಿಂಟ್ ಬಂದಿದೆ, ಎಷ್ಟು ಟ್ಯಾಕ್ಸ್ ಕಟ್ಟಾಗಿದೆ, ಎಷ್ಟು ಟ್ರಿಪ್ಪಲ್ಲಿ ಎಷ್ಟೆಷ್ಟು ಅಮೌಂಟ್ ಕೊಟ್ಟಿದ್ದಾನೆ ಎಲ್ಲ ನೋಡೋಣ ಬನ್ನಿ. ಫಸ್ಟ್ ಹಾಯ್ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ Driver in Karnataka ಚಾನಲ್, ಎಲ್ಲರಿಗೂ ಸುಸ್ವಾಗತ. ಬನ್ನಿ ಹಾಗಿದ್ರೆ ಹದಿಮೂರನೇ ತಾರೀಕು ಅರ್ನಿಂಗ್ಸ್ ಮಾಡಿರೋದು ಎರಡು ಸಾವಿರದ ಏಳ್ನೂರ ನಲ್ವತ್ತ್ಮೂರು ರೂಪಾಯಿ ಎಪ್ಪತ್ತು ಇಪ್ಪತ್ತೆಂಟು ಪೈಸೆ. ನಾಲ್ಕು ಟ್ರಿಪ್ ಮಾಡಿರೋದು. ಇದು ಏರ್ಪೋರ್ಟ್ ಮಾತ್ರ, ಏರ್ಪೋರ್ಟ್ ಟ್ರಿಪ್ ಮಾತ್ರ ಮಾಡಿರೋದು. ಲೋಕಲ್ ಟ್ರಿಪ್ ಟ್ರಿಪ್ ಏನು ಮಾಡಿಲ್ಲ. ಲೋಕಲ್ಲು ಒಂದೇ ಇಲ್ಲಾಂದರೆ ಎರಡು ಅಷ್ಟೇ ಮಾಡಿರಬೇಕು. ಆಮೇಲೆ ಎರಡು ಏರ್ಪೋರ್ಟ್ ಅಷ್ಟೇ ಡ್ಯೂಟಿ ಮಾಡಿರೋದು. ಅವತ್ತೇನು ಅರ್ನಿಂಗ್ಸ್ ಜಾಸ್ತಿ ಮಾಡಿಲ್ಲ. ನೋಡೋದಾದರೆ ಆನ್ಲೈನ್ ಅಂದರೆ ಟೈಮಿಂಗ್ಸ್ ಎಷ್ಟು ಅವರ್ ಲಾಗಿನ್ ಇದ್ದೀನಂತ, ಹದಿಮೂರು ಅವರ್ ಒಂಬತ್ತು ನಿಮಿಷ ಲಾಗಿನ್ ಇದ್ದೀನಿ. ನಾಲ್ಕು ಟ್ರಿಪ್ ಮಾಡಿರೋದು. ಅವತ್ತಿಂದ ಅರ್ನಿಂಗ್ಸ್ ಎರಡು ಸಾವಿರದ ಏಳ್ನೂರ ಎಪ್ಪತ್ತ್ಮೂರು ರೂಪಾಯಿ ಎಂಬತ್ತಾರು ಪೈಸೆ. ಟ್ಯಾಕ್ಸು ಮೂವತ್ತು ಮೂವತ್ತು ರೂಪಾಯಿ ಐವತ್ತೆಂಟು ಪೈಸೆ ಕಟ್ಟಾಗಿದೆ. ಬನ್ನಿ ಇದು ಫಸ್ಟ್ ಟ್ರಿಪ್ ಯಾವುದಂತ ನೋಡೋಣ. ಫಸ್ಟ್ ಟ್ರಿಪ್ಪು ಇನ್ನೂರ ಅರವತ್ತು ರೂಪಾಯಿ ಆಗಿದೆ ನೋಡಿ. ಇದು ಕ್ಯಾಶ್ ಕಲೆಕ್ಟೆಡ್ ಇನ್ನೂರ ಎಪ್ಪತ್ತೈದು ರೂಪಾಯಿ ಕ್ಯಾಶ್ ಕಲೆಕ್ಟೆಡ್ ನನಗೆ ಕೊಟ್ಟಿರೋದು ಇನ್ನೂರ ಅರವತ್ತು ರೂಪಾಯಿ. ಇದು ಎಲ್ಲಿಂದ ಎಲ್ಲಿಗಂತ ಡಿಸ್ಟೆನ್ಸನ್ನು ಎಷ್ಟು ಕಿಲೋಮೀಟ್ರು, ಹನ್ನೆರಡು ಹನ್ನೆರಡು ಪಾಯಿಂಟ್ ನಾಲ್ಕು ಕಿಲೋಮೀಟ್ರು, ಇಪ್ಪತ್ತೇಳು ನಿಮಿಷ ತೊಗೊಂಡಿರೋದು ನೋಡಿ. ಆಮೇಲೆ ಫೇರು ಇನ್ನೂರ ಅರವತ್ತೆರಡು ರೂಪಾಯಿ ಎಪ್ಪತ್ತೊಂದು ಪೈಸೆ, ಅದರಲ್ಲಿ ಎರಡು ರೂಪಾಯಿ ಟ್ಯಾಕ್ಸು, ಎರಡು ಎರಡು ಅರವತ್ತ್ಮೂರು ರೂಪಾಯಿ ಟ್ಯಾಕ್ಸ್ ಕಟ್ಟಾಗಿದೆ. ಇವರ ಅರ್ನಿಂಗ್ಸ್ ಇನ್ನೂರ ಅರವತ್ತು ರೂಪಾಯಿ ಜೀರೋ ಏಯ್ಟ್ ಪೈಸೆ. ಇದು ಫಸ್ಟ್ ಟ್ರಿಪ್ಪಿಂದು. ಆಮೇಲೆ ನೆಕ್ಸ್ಟ್ ಟ್ರಿಪ್ಪಿಂದು ನೋಡೋಣ ಬನ್ನಿ. ಐನೂರ ಆರು ರೂಪಾಯಿ ಇಪ್ಪತ್ತೊಂಬತ್ತು ಪೈಸೆ. ಇದು ಕ್ಯಾಶ್ ಕಲೆಕ್ಟೆಡ್ ಇನ್ನೂರ ಮೂವತ್ತೇಳು ರೂಪಾಯಿ ಇಪ್ಪತ್ತ್ಮೂರು ಪೈಸೆ ಕ್ಯಾಶ್ ಕಲೆಕ್ಟೆಡ್ ಆಗಿರೋದು ಇದು. ಇದು ಎಲ್ಲಿಂದ ಅಂದರೆ ಇದು ಏರ್ಪೋರ್ಟಿಗೆ ಹೋಗಿರೋದು, ಸಿಟಿಯಿಂದ ಏರ್ಪೋರ್ಟಿಗೆ ಹೋಗಿರೋದು. ಅಮೌಂಟು ಇನ್ನು ಐನೂರ ಆರು ರೂಪಾಯಿ ಕ್ಯಾಶ್ ಕಲೆಕ್ಟೆಡ್ ಐನೂರ ಮೂವತ್ತೇಳು ರೂಪಾಯಿ. ನನಗೆ ಕೊಟ್ಟಿರೋದು ಐನೂರ ಆರು ರೂಪಾಯಿ ಕೊಟ್ಟಿದ್ದಾನೆ. ಇದು ಟೈಮಿಂಗ್ಸ್ ತೊಗೊಂಡಿದ್ದು ಒನ್ ಅವರ್ ಐದು ನಿಮಿಷ ತೊಗೊಂಡಿರೋದು. ಡಿಸ್ಟೆನ್ಸು ನಲ್ವತ್ತಾರು ಕಿಲೋಮೀಟ್ರು, ನಲ್ವತ್ತಾರು ಪಾಯಿಂಟ್ ಆರು ಡಿಸ್ಟೆನ್ಸ್ ಆಗಿದೆ. ತಗೊಂಡು ಟೋಟಲ್ ಫೇರ್ ನೋಡೋದಾದರೆ ಐನೂರ ಹನ್ನೊಂದು ರೂಪಾಯಿ ಪಾಯಿಂಟ್ ಅರವತ್ತೈದು ಪೈಸೆ ನನಗೆ ಕೊಟ್ಟಿದ್ದಾನೆ. ಟ್ಯಾಕ್ಸು ಐದು ರೂಪಾಯಿ ಮೂವತ್ತಾರು ಮೂವತ್ತಾರು ಪೈಸೆ ಕಟ್ಟಾಗಿದೆ. ಬನ್ನಿ ಇವರ ಇವರ ಅರ್ನಿಂಗ್ಸ್ ಇನ್ನೂ ಐನೂರ ಆರು ರೂಪಾಯಿ. ಮತ್ತು ನೆಕ್ಸ್ಟ್ ಟ್ರಿಪ್ ನೋಡೋಣ ಬನ್ನಿ. ಇದು ಸ್ವಲ್ಪ ಲಾಭ ಆಗಿರೋದಂದರೆ ಒಂಬೈನೂರ ಒಂಬತ್ತು ರೂಪಾಯಿ ಐವತ್ತು ಪೈಸೆ ಕೊಟ್ಟಿದ್ದಾನೆ. ಇದು ಏರ್ಪೋರ್ಟಿಗೆ ಸಿಟಿಯಿಂದ. ಇದು ಟೋಟಲು ಐವತ್ತ್ಮೂರು ಕಿಲೋಮೀಟ್ರು, ಐವತ್ತ್ಮೂರು ಪಾಯಿಂಟ್ ಒಂಬತ್ತು ಕಿಲೋಮೀಟ್ರ್ ಆಗಿದೆ. ಒನ್ ಅವರ್ ನಲ್ವತ್ತೇಳು ನಿಮಿಷ ತೊಗೊಂಡಿದ್ದೀನಿ ಏರ್ಪೋರ್ಟಿಗೆ ಹೋಗೋಕ್ಕೆ. ಟ್ರಾಫಿಕಲ್ಲ.
ಇದು ಕ್ಯಾಶ್ ಕಲೆಕ್ಟೆಡ್ ಎಷ್ಟಾಗಿದೆ ಅಂದರೆ ಒಂಬೈನೂರ ಅರವತ್ತೈದು ರೂಪಾಯಿ ಕ್ಯಾಶ್ ಕಲೆಕ್ಟೆಡ್ ಆಗಿರೋದು. ಬನ್ನಿ, ನೆಟ್ ಫೇರು ಒಂಬೈನೂರ ಹತ್ತೊಂಬತ್ತು ರೂಪಾಯಿ ಪಾಯಿಂಟ್ ಎಂಬತ್ತು ಪೈಸೆ. ಅದರಲ್ಲಿ ಟ್ಯಾಕ್ಸು ಹತ್ತು ರೂಪಾಯಿ ಕಟ್ಟಾಗಿದೆ. ಇವು ಒಂಬೈನೂರ ಒಂಬತ್ತು ರೂಪಾಯಿ ಕೊಟ್ಟಿದ್ದಾನೆ. ಟೋಲ್ ಅಮೌಂಟು ನೂರ ಹತ್ತು ರೂಪಾಯಿ ರಿಫಂಡ್ ಮಾಡಿದ್ದಾನೆ. ಟೋಲ್ ಅಮೌಂಟು ನನಗೆ ಕೊಟ್ಟಿದ್ದಾನೆ. ಟ್ರಿಪ್ ಬ್ಯಾಲೆನ್ಸು ಟೋಟಲು ಸಾವಿರದ ಹತ್ತೊಂಬತ್ತು ರೂಪಾಯಿ ಆಗಿರೋದು. ಅವರಿಗೆ ಆಫರ್ ಅವರಿಗೆ ಆಫರ್ ಇದೆ ಅನಿಸುತ್ತೆ, ಅದಕ್ಕೆ ಒಂಬೈನೂರ ಅರವತ್ತೈದು ರೂಪಾಯಿ ತೊಗೊಂಡಿದ್ದಾನೆ ಅವ್ರ ಹತ್ರ. ಟೋಟಲು ಸಾವಿರದ ಹತ್ತೊಂಬತ್ತು ರೂಪಾಯಿ ಆಗಿದೆ. ಅಂದರೆ ಆಫರ್ ಆಫರ್ ಇರುತ್ತವಲ್ಲ ಕೂಪನ್ನು, ಅದರಲ್ಲಿ ಬಂದಿರೋದು ಅವರು. ಇನ್ನೊಂದು ಟ್ರಿಪ್ ನೋಡೋದಾದರೆ ಬನ್ನಿ, ಇನ್ನೊಂದು ಟ್ರಿಪ್ ನೋಡೋಣ. ಇದು ನಾನ್ನೂರ ಹದಿನೆಂಟು ಪಾಯಿಂಟ್ ಐವತ್ತೆರಡು ಪೈಸೆ. ಇದು ಏರ್ಪೋರ್ಟಿಂದ ತೊಗೊಂಡಿರೋದು, ಏರ್ಪೋರ್ಟಿಂದ ಸಿಟಿಗೆ ಬಂದಿರೋದು. ಆ ಕಡೆಯಿಂದ ಕಡಿಮೆ ಕೊಡ್ತಾನೆ, ಏರ್ಪೋರ್ಟಿಂದ ಯಾಕೆ ಕಡಿಮೆ ಕೊಡ್ತಾನೆ ಅಂದರೆ parking charge parking charge cut ಮಾಡಿಕೊಂಡೇ ಕೊಡೋದು. ಇದು ನೆಟ್ ಫೇರು ನಾನ್ನೂರ ನಲವತ್ತ್ನಾಲ್ಕು ರೂಪಾಯಿ ಆಗಿದೆ. ಇದು ಡಿಸ್ಟೆನ್ಸು ಮೂವತ್ತೈದು ಪಾಯಿಂಟ್ ನಾಲ್ಕು ಕಿಲೋಮೀಟ್ರ್ ಆಗಿದೆ. ಐವತ್ನಾಲ್ಕು ನಿಮಿಷ ಮೂವತ್ತಾರು ಸೆಕೆಂಡ್ ಆಗಿದೆ. ಟೋಟಲು ಕ್ಯಾಶ್ ಕಲೆಕ್ಟೆಡ್ ಏಳ್ನೂರ ಹನ್ನೊಂದು ರೂಪಾಯಿ. ಅದರಲ್ಲಿ ಫೇರ್ ಅಮೌಂಟು ನಾನ್ನೂರ ಇಪ್ಪತ್ತ್ಮೂರು ಪಾಯಿಂಟ್ ಹದಿನೈದು ರೂಪಾಯಿ. ಟ್ಯಾಕ್ಸು ನಾಲ್ಕು ರೂಪಾಯಿ ಅರವತ್ತ್ಮೂರು ಪೈಸೆ ಆಗಿದೆ. ಟೋಟಲು ನಾನ್ನೂರ ಹದಿನೆಂಟು ಹದಿನೆಂಟು ಐವತ್ತೆರಡು ರೂಪಾಯಿ ನನಗೆ ಕೊಟ್ಟಿದ್ದಾನೆ. ಅದರಲ್ಲಿ ರೀಫಂಡು ನೂರ ಹತ್ತು ರೂಪಾಯಿ ಟೋಲ್ ಅಮೌಂಟು. ಟೋಟಲ್ ಏಳ್ನೂರ ಹನ್ನೊಂದು ರೂಪಾಯಿ ಕ್ಯಾಶ್ ಕಲೆಕ್ಟೆಡ್. ಊಬರ್ ಕಮಿಷನು ನೂರ ಎಂಬತ್ತೆರಡು ರೂಪಾಯಿ ಪಾಯಿಂಟ್ ನಲವತ್ತೆಂಟು ಪೈಸೆ ಒಂದು ಕಮಿಷನ್ ತೊಗೊಂಡಿದ್ದಾನೆ. ಮತ್ತು ಲಾಸ್ಟ್ ಟ್ರಿಪ್ಪು ಇನ್ನೊಂದು ಒಂಬೈನೂರ ಎಂಟು, ಎಲ್ಲಿಂದ ಅಂದರೆ ಸಿಟಿಯಿಂದ ಏರ್ಪೋರ್ಟಿಗೆ ಹೋಗಿರೋದು. ಇದು ನೋಡೋದಾದರೆ ಒಂಬೈನೂರ ಎಂಬತ್ತಾರು ರೂಪಾಯಿ. ಇದು ಐವತ್ತ್ಮೂರು ಕಿಲೋಮೀಟ್ರು, ಸೇಮು ಒನ್ ಅವರ್ ಆಗಿದೆ. ಒನ್ ಅವರ್ ತೊಗೊಂಡಿದ್ದೀನಿ ಏರ್ಪೋರ್ಟ್ ಹೋಗೋಕ್ಕೆ. ಟೋಟಲು ಫೇರು ಒಂಬೈನೂರ ಹತ್ತೊಂಬತ್ತು ರೂಪಾಯಿ, ಹತ್ತು ರೂಪಾಯಿ ಟ್ಯಾಕ್ಸು, ಟೋಟಲ್ ಒಂಬೈನೂರ ಎಂಟು ರೂಪಾಯಿ ತೊಗೊಂಡಿದ್ದೀನಿ. ರಿಫಂಡ್ ಆಗಿರೋದು ನೂರ ಹತ್ತು ರೂಪಾಯಿ ರಿಫಂಡ್ ಆಗಿದೆ ನನಗೆ. ಪೇಮೆಂಟು ಸಾವಿರದ ಮುನ್ನೂರ ನಲ್ವತ್ತಾರು ರೂಪಾಯಿ ಕ್ಯಾಶ್ ಕಲೆಕ್ಟೆಡ್ ಇತ್ತು, ಕ್ರಶ್ ಕಸ್ಟಮರ್ ಕೊಟ್ಟಿದ್ದಾರೆ. ಟೋಟಲ್ ಟ್ರಿಪ್ ಬ್ಯಾಲೆನ್ಸು ಮುನ್ನೂರ ಇಪ್ಪತ್ತೇಳು ರೂಪಾಯಿ ಅವ್ನು ಕಮ್ಮಿ ಊಬರ್ ಕಮಿಷನ್ ತೊಗೊಂಡಿದ್ದಾನೆ. ಹ್ಞೂ ಹದಿಮೂರನೇ ತಾರೀಕು ಅರ್ನಿಂಗ್ಸ್ ಎಷ್ಟಾಗಿದೆ ಅಂತ ನೋಡ್ದ ನೋಡಿದ್ವಿ. ಹಾಗೆ ಹದಿನಾಲ್ಕನೇ ತಾರೀಕಿಂದು ನೆಕ್ಸ್ಟು ವೀಡಿಯೋದಲ್ಲಿ ನೋಡೋಣ. ಹಾಗೆ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಹಾಗಿದ್ರೆ ಮುಗಿಸೋಣ ವೀಡಿಯೋ.